ಆಕಾಶವಾಣಿ ಕಾರ್ಯಕ್ರಮ ಕ್ಷಿತಿಜ ಸಾಹಿತ್ಯ ಸಾಧಕರೊಂದಿಗೆ ಸಂವಾದ. ಭಾಗವಹಿಸುತ್ತಿದ್ದಾರೆ ಹಿರಿಯ ಲೇಖಕ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ. ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ. ಕೇಳಿ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರೊಂದಿಗೆ ಡಾಕ್ಟರ್ ಬಸು ಬೇವಿನಗಿಡದ.
ಆತ್ಮೀಯರೇ, ನಮ್ಮ ಆಕಾಶವಾಣಿ ಸ್ಟುಡಿಯೋದಲ್ಲಿ ಈಗ ನಮ್ಮೊಂದಿಗೆ ಹೆಸರಾಂತ ಲೇಖಕರಾದ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಇದ್ದಾರೆ. ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅವರು ಒಬ್ಬ ಚಿಂತಕರಾಗಿ, ಒಬ್ಬ ಲೇಖಕರಾಗಿ ಮತ್ತು ಒಬ್ಬ ಕನ್ನಡ ಪ್ರಾಧ್ಯಾಪಕರಾಗಿ ಅವರು ಎಷ್ಟೆಲ್ಲ ಕ್ರಿಯಾಶೀಲರಾಗಿ ಕೆಲಸ ಮಾಡಿದರು ಮತ್ತು ಮಾಡ್ತಾ ಇದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತು. ಅವರು ತಮ್ಮ ಪುಸ್ತಕಗಳ ಮೂಲಕ, ತಮ್ಮ ಚಿಂತನೆಗಳ ಮೂಲಕ ನಮಗೆಲ್ಲ ಗೊತ್ತು. ಮೆಕೆಂಜಿಯ ಕೈಫಿಯತ್ತುಗಳು, ಲಿಂಗರಾಜ ಹುಕುಂನಾಮೆ, ಕಂಬುಳ, ದಲಿತ ಜಗತ್ತು, ಬಂಡಾಯ ದಲಿತ ಸಾಹಿತ್ಯ, ಕರಾವಳಿ ಜಾನಪದ, ಹಂಪಿ ಜಾನಪದ, ಹುಲಿಗೆಮ್ಮ, ಕುಮಾರರಾಮ, ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ದರ್ಶನ ಮತ್ತು ಅನೇಕ ಕೃತಿಗಳನ್ನು ಕೂಡ ಸಂಪಾದನೆ ಮಾಡಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಅವರನ್ನ ಹುಡುಕೊಂಡು ಬಂದಾವ. ಮಲ್ಲಿಕಾರ್ಜುನ್ ಮನ್ಸೂರ್ ಪ್ರಶಸ್ತಿ ಇರ್ಬೋದು, ಆರ್ಯಭಟ ಪ್ರಶಸ್ತಿ, ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಗೌರವ ಪುರಸ್ಕಾರ, ಈ ರೀತಿ ಅವರ ಕೆಲಸಕ್ಕೆ ಒಂದು ಗುರುತಿಸುವಿಕೆ ಅನ್ನೋದು ಕೂಡ ಸಿಕ್ಕಿದೆ. ಮತ್ತೆ ಅನೇಕ ಅಕಾಡೆಮಿಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ದುಡಿದಂತ ದಿಲ್ಲಿಯ ಕರ್ನಾಟಕ ಸಂಘ ಇರ್ಬೋದು, ಆಮೇಲೆ ದಿಲ್ಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ ಜೆ ಎನ್ ಯು ಅದರ ಕನ್ನಡ ವಿಭಾಗವನ್ನ ಮುನ್ನಡೆಸಿದಂತಹ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅವರು ಈಗ ನಮ್ಮೊಂದಿಗೆ ಕೆಲ ಮಾತುಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ನಮಸ್ಕಾರ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ.
ನಮಸ್ಕಾರ.
<laughs>
ತುಂಬ ಸಂತೋಷ ನಿಮ್ಮನ್ನು ನೋಡಿ ಮಾತಾಡ್ತಾ ಇರೋದು.
ಈ ಆಕಾಶವಾಣಿ ಬಗ್ಗೆ ಕೂಡ ನಿಮಗೆ ಬಹಳ ಒಳ್ಳೆಯ ಅಭಿಪ್ರಾಯ ಇದೆ. ಅಂದರೆ ಆಕಾಶವಾಣಿ ಅನ್ನೋದು ಕೂಡ ಒಂದು ಸಂಸ್ಕೃತಿಯನ್ನ ಉಳಿಸ್ತಾ ಬಂದಿರುವಂತ ಒಂದು ಸಂಸ್ಥೆ ಅಂತ ಹೇಳ್ತಾ ಇರ್ತೀರಿ.
ಹೌದೌದು, ನಾವೆಲ್ಲ ಎಳವೆಯಿಂದ ಕೇಳಿಕೊಂಡು ಬೆಳೆದಿದ್ದು ಆಕಾಶವಾಣಿಯ ಮೂಲಕ. ಟಿ ವಿ ಆಮೇಲೆ ಬಂತು, ತುಂಬ ತಡವಾಗಿ ಬಂತು. ಬೆಳಿಗ್ಗೆದ್ದು ಆರು ಗಂಟೆಗೆ ಹಾಕಿದರೆ ನಿಮಗೆ ಸುಪ್ರಭಾತದ ಹಾಡುಗಳು ಬರ್ತವೆ, ಯಾರ್ದೋ ಒಂದು ಚಿಂತನ ಬರ್ತಾ ಇರ್ತದೆ, ಆಮೇಲೆ ನ್ಯೂಸ್ ಐಟಮ್ ತುಂಬ ಚೆನ್ನಾಗಿ ಬರ್ತಾ ಇದೆ, ಆಮೇಲೆ ಅನೌನ್ಸ್ ಆ ದಿವಸ ಏನೇನು ಆಗ್ತಿದೆ ಅಂತ ಬರ್ತಾ ಇದೆ. ರೇಡಿಯೋ ಅದರ ಪಾಡಿಗೆ ಅದು ಏನೋ ಹೇಳ್ತಾ ಇದ್ದಾಗ ನೀವು ನಿಮ್ಮ ಕೆಲಸ ಮಾಡ್ತಾ ಇರ್ಬೋದು, ಕಿವಿಗೆ ಅದು ಕೇಳ್ತಾ ಇರ್ತದೆ.
ಹೌದು.
ಹಾಗಾಗಿ ರೇಡಿಯೋ ನನ್ನ ಪ್ರಕಾರ ನಿಮ್ಮನ್ನು ತುಂಬ ಆಕ್ಟಿವ್ ಆಗಿಟ್ಟಿರ್ತದೆ ಅದು. ಮತ್ತೆ ನೀವು ಏನು ಮಾತಾಡ್ತೀರಲ್ಲ ರೇಡಿಯೋದಲ್ಲಿ, ಇದರ ಹಿಂದೆ ಒಂದು ಜವಾಬ್ದಾರಿ ಇದೆ ನಿಮಗೆ. ಅದು ರಾಷ್ಟ್ರೀಯ ಜವಾಬ್ದಾರಿ ಹೌದು, ಒಂದು ರಾಜ್ಯದ ಜವಾಬ್ದಾರಿ ಹೌದು, ಒಂದು ಪ್ರಾದೇಶಿಕ ಸಂಸ್ಕೃತಿಯ ಜವಾಬ್ದಾರಿ ಹೌದು.
ಹ್ಮ್ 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 ಹ್ಮ್
ನೀವೀಗ ಧಾರವಾಡ ಸಂಸ್ಕೃತಿ ಬಗ್ಗೆ ಮಾತಾಡಿದಾಗ ನೀವು ಏನೇನೋ ಮಾತಾಡುವಂಗಿಲ್ಲ, ಯಾಕಂದ್ರೆ ನೀವು ಸ್ಟುಡಿಯೋದಿಂದ ಹೊರಗೆ ಹೋದಾಗ ನಿಮಗೆ ಅವರು ಸಿಗ್ತಾರೆ, ಜನ ಸಿಗ್ತಾರೆ.
<laughs> ಹಾ ಹಾ
ಹಾಗಾಗಿ ಈ ರೇಡಿಯೋಕ್ಕಿರುವ ಒಂದು ರೀಚ್ ಇದೆಯಲ್ಲ ಜನಸಾಮಾನ್ಯರ ಜೊತೆ, ಅದು ತುಂಬ ದೊಡ್ಡದು.
ಹಾ
ಇದು ಪ್ರೋ ಪೀಪಲ್ ಅಂತ ಹೇಳ್ತೀವಲ್ಲ ನಾವು, ಜನಗಳಿಗೆ ಹತ್ತಿರವಾದ್ದು.
ಹಾ ಹಾ
ಮತ್ತು ನನ್ನ ಪ್ರಕಾರ ಭಾರತದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರೇಡಿಯೋ ಸ್ಟೇಷನ್ಗಳು ಬರಬೇಕು ಮತ್ತು ಅದು ಹೆಚ್ಚು ಜನಗಳಿಗೆ ರೀಚ್ ಆಗಬೇಕು. ಯಾಕಂದ್ರೆ ನಾನು ತುಂಬ ಟ್ರಾವೆಲ್ ಮಾಡ್ತೀನಿ, ನಾನು ರೋಡ್ ಸೈಡಲ್ಲಿ ಈಗಲೂ ಕೂಡ ಜನ ರೇಡಿಯೋ ಕೇಳ್ತಾರೆ. ಇದು ಹೆಚ್ಚು ಬೆಳಿಬೇಕು ಅಂತ ಆಶೆ ಮಾಡುವಲ್ಲಿ ನಾನೊಬ್ಬ.
ಮತ್ತೆ ಈ ರೇಡಿಯೋ ಕೇಳೋದ್ರಿಂದ ನಮ್ಮ ಇಮ್ಯಾಜಿನೇಷನ್ ಕೂಡ ಜಾಸ್ತಿ ಆಗುತ್ತೆ.
ಹೌದು, ಕೇಳ್ತೀವಲ್ವಾ, so you will imagine more.
ಹಾ,
ಹಾಗಾಗಿ ನಮ್ಮ ಕಲ್ಪನಾ ಶಕ್ತಿಯನ್ನು ವೃದ್ಧಿಸ್ತದೆ ಅದು. ಒಂದು ಹಾಡು ಕೇಳಿದಾಗ ಆ ಹಾಡು ಕಟ್ಟಿಕೊಡುವಂಥ ಒಂದು ಸಂಪೂರ್ಣ ವಾತಾವರಣ ಇದೆಯಲ್ಲ, ಅದು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟದಾದ್ದರಿಂದ ನಾವು ಅದನ್ನು ಪುನರ್ ಸೃಷ್ಟಿಸಿಕೊಳ್ಳುವ ಬಗೆ ಇದೆಯಲ್ಲ. So in that sense radio ಎಂಬುದು ಹೆಚ್ಚು ಕ್ರಿಯೇಟಿವ್, ಸೃಜನಶೀಲವಾದ್ದು.
ನಾಡು ನಾಡೆ ಬಯಸುವಂಥ ನಾಡಿನುಲಿಯ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡ ದೀಪಾನಲಿ.
ನಿಮಗೆ ಈಗ ಅರವತ್ತೆಂಟು ಅರವತ್ತೊಂಬತ್ತ, <laughs> ಆದ್ರೆ ಇನ್ನೂ ಅದಕ್ಕಿಂತ ಬಹಳ ಸಣ್ಣವ್ರು ಕಾಣ್ತೀರಿ ನೀವು ಅಂತ.
ಅರವತ್ತೆಂಟು ವರ್ಷ. Thank you.
<laughs> ನೀವು ಒಬ್ಬ ಅಂದ್ರೆ ಈ ಅಕ್ಷರ ಜಗತ್ತಿಗೆ ಪ್ರವೇಶ ಪಡೆದ ಬಗೆ ಅಥವಾ ನಿಮ್ಮ ಆ ಬಾಲ್ಯ, ದಕ್ಷಿಣ ಕನ್ನಡ ಆ ಪರಿಸರ ನಿಮ್ಮನ್ನು ಹೆಂಗ ರೂಪಿಸ್ತು, ಪುರುಷೋತ್ತಮ ಅನ್ನುವಂಥ ಒಬ್ಬ ಬಾಲಕನನ್ನ, ಒಬ್ಬ ದೂರ ಸ್ಥಳದಲ್ಲಿದ್ದಂಥ ಒಬ್ಬ ವ್ಯಕ್ತಿಯನ್ನ ಮುನ್ನೆಲೆಗೆ ಬರ್ಲಿಕ್ಕೆ ಆ ಪರಿಸರ ಅಥವಾ ನಿಮ್ಮ ಮೇಲೆ ಪ್ರಭಾವ ಬೀರಿದ ವ್ಯಕ್ತಿಗಳು ಹೆಂಗ, ಅದ್ರ ಬಗ್ಗೆ ಸ್ವಲ್ಪ ತಿಳಿಬೇಕು ಅನ್ನುವಂಥ ಕುತೂಹಲ.
ಇದರ ಬಗ್ಗೆ ನಾನು ನನ್ನ ಒಂದು ಆತ್ಮಚರಿತ್ರೆ ಕಾಗೆ ಮುಟ್ಟಿದ ನೀರು ಎಂಬ ಪುಸ್ತಕದಲ್ಲಿ ಬರೆದಿದ್ದೇನೆ.
ಹೌದು ಹೌದು.
ಆ ಘಟನೆಗಳನ್ನು ಎಲ್ಲ ಹೇಳಿದರೆ ಅನೇಕ ಹಗಲುಗಳು ಮತ್ತು ಅನೇಕ ರಾತ್ರಿಗಳು ಬೇಕು.
ಹಾ
ಆದರೆ ನೀವು ಕೇಳಿದ ಒಂದು ಪ್ರಶ್ನೆ ನಿಮ್ಮನ್ನು ಹೇಗೆ ರೂಪಿಸಿದೆ ಎಂಬುದಕ್ಕೆ ಒಂದೇ ಒಂದು ಇನ್ಸಿಡೆಂಟನ್ನು ಹೇಳ್ತೇನೆ. ಯಾಕಂದರೆ ಆ ಇನ್ಸಿಡೆಂಟ್ ನನಗೆ, ಈ ಇನ್ಸಿಡೆಂಟ್ ನಡೆದಾಗ ನನಗೆ ಆರು ವರ್ಷ, ಅಂದರೆ ಅರವತ್ತೆರಡು ವರ್ಷ ನನಗೆ ಅದು ಮಾರ್ಗದರ್ಶನ ಮಾಡಿದೆ ಅಂತ.
ಹ್ಮ್ ಓಹೋ.
ಇದು ಹೆಂಗಂದರೆ, ನಾನು ಹುಟ್ಟಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟಮಲೆ ಎಂಬ ಒಂದು ಊರಲ್ಲಿ. ಅದು ಪಶ್ಚಿಮ ಘಟ್ಟದ ಒಂದು ಭಾಗ ಅದು.
ಹ್ಮ್
ಅಲ್ಲಿ ನನ್ನ ಮನೆ ಬಿಟ್ಟರೆ ಬೇರೆ ಮನೆ ನೋಡಲಿಕ್ಕೆ ನಾನು ಐದಾರು ಕಿಲೋಮೀಟರ್ ಹೋಗಬೇಕಾಗಿತ್ತು. ನಾನು ಐದಾರು ವರ್ಷದವರೆಗೆ ಅಪ್ಪ ಅಮ್ಮನ ಮುಖ ಬಿಟ್ಟರೆ ಬೇರೆ ಯಾರನ್ನು ಕಂಡೇ ಇಲ್ಲ.
ಹ್ಮ್
ಯಾವಾಗಲೂ ಒಮ್ಮೆ ಫಾರೆಸ್ಟ್ ಗಾರ್ಡರ್ ಬಂದಾಗ ಕಾಡೊಳಗೆ ನಾವೇ ಓಡ್ಬಿಡ್ತಿದ್ವಿ ಹೆದರಿ.
ಹ್ಮ್
ಹಾಗಾಗಿ ಜನಗಳನ್ನು ಕಂಡದೇ ಕಮ್ಮಿ. ಸೊ ಆದರೆ ನಮ್ಮ ಅಪ್ಪನಿಗೆ ಸ್ವಲ್ಪ ಯಕ್ಷಗಾನದ ಹಿನ್ನೆಲೆ ಇದ್ದದ್ರಿಂದ ವಿದ್ಯೆಯ ಮಹತ್ವದ ಬಗ್ಗೆ ಅವ್ರಿಗೆ ಗೊತ್ತಿತ್ತು, ಸ್ವಲ್ಪ ಗಾಂಧಿ ಬಗ್ಗೆ ಎಲ್ಲ ಗೊತ್ತಿತ್ತು.
ಹ್ಮ್
ಆದ್ದರಿಂದ ಮಗ ಓದ್ಲಿ ಅಂತೇಳಿ ಅವರು ಈ ಕಾಸರಗೋಡು ಕಡೆ ಹೋಗಿ ನಂಗೊಂದು ಜಾತಕ ಬರೆಸಿದ್ರು.
ಓಹೋ.
ಜಾತಕ ಬರೆಸಿದವನು ಅದು ಏನು ಗ್ರಹಚಾರ ಲೆಕ್ಕ ಹಾಕಿದ್ನೋ ಗೊತ್ತಿಲ್ಲ, ಎಲ್ಲ ಮಾಡಿಬಿಟ್ಟು ನನ್ನ ಹೆಸರು ಪುರುಷೋತ್ತಮ ಅಂತ ಎಲ್ಲ ಬರೆದು ಈ ಜಾತಕನಿಗೆ ವಿದ್ಯಾಯೋಗ ಇಲ್ಲವು ಅಂತ ಬರೆದ್ಬಿಟ್ಟ.
ಹಾ ಹಾ ಹ್ಮ್ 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 ಹ್ಮ್
ನನಗೆ ಏನೂ ಗೊತ್ತಿಲ್ಲ ಮತ್ತು ನನ್ನ ಅಮ್ಮನಿಗೂ ಏನು ಗೊತ್ತಿಲ್ಲ. ಬಂದುಬಿಟ್ಟು ನಂಗೆ ಅಷ್ಟೊತ್ತಿಗೆ ಆರು ವರ್ಷ ಆಗಿತ್ತು, ಶಾಲೆಗೆ ಸೇರುವ ವಯಸ್ಸದು. ಅಪ್ಪ ಹೇಳಿದರು, ನೋಡು ನಿಂಗೆ ವಿದ್ಯೆ ಇಲ್ಲ ಅಂತ ಬರೆದಿದ್ದಾರೆ, ನನ್ನ ಹತ್ರ ದುಡ್ಡು ಬೇರೆ ಇಲ್ಲ, ಸೊ ಸಾಲಗಿಲ್ಲ ಮಾಡಿ ನಿನ್ನನ್ನು ಯಾಕೆ ಶಾಲೆಗೆ ಕಳಿಸಲಿ, ಇಲ್ಲಿ ಪಕ್ಕದ ಊರಲ್ಲಿ ಒಬ್ಬರು ಇದ್ದಾರೆ ತೋಟದವರು, ಅವರ ಮನೆಗೆ ಹೋಗಿ ಕೆಲಸ ಕೆಲಸ ಮಾಡ್ಕೊಂಡಿರು ಅಂತ ಹೇಳಿದರು.
ಹ್ಮ್ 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 ಹ್ಮ್
ನಮಗೆ ಅದರ ಆಚೆಗೆ ಯೋಚನೆ ಮಾಡಲಿಕ್ಕೆ ಏನೂ ಗೊತ್ತಿಲ್ಲ. ಆದರೆ ನನ್ನ ಅಮ್ಮ ಹೇಳಿದರು, ಹೋಗಬೇಡ ಮಗ ಅಂತ ಹೇಳಿದರು, ನೀವು ಹೋಗಬೇಡ, ನೀನು ನನ್ನ ಜೊತೆ ಇರು ಅಂತ.
ಓಹೋ.
ಇದು ಆದ ಮೇಲೆ ಒಂದು ಆರು ತಿಂಗಳು ಆದ ಮೇಲೆ ನನ್ನ ಮನೆಯಲ್ಲಿ ಒಂದು ದೊಡ್ಡ ಜಗಳ ನಡೆಯಿತು.
ಹ್ಮ್
ನನ್ನ ಅಮ್ಮ ಅಪ್ಪನ ಎದುರು ಬಂದುಬಿಟ್ಟು, ಇವನನ್ನು ಯಾಕೆ ನೀವು ಶಾಲೆಗೆ ಕಳಿಸಲ್ಲ ಅಂತ.
ಹಾಂ ಹಾಂ
ಚುರುಕಿದ್ದಾನೆ, ಕಾಡಿಗೆ ಹೋಗ್ತಾನೆ, ನಾನು ಸ್ವಲ್ಪ ಚುರುಕಿದ್ದೆ ಆವಾಗ, ಆ್ಯಕ್ಟಿವ್ ಇದ್ದೆ, ಯಾಕೆ ಕಳಿಸಲ್ಲ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಅಪ್ಪ ಹೇಳಿದ್ರು, ಇನ್ನು ನೋಡ ಅವನ ಜಾತಕದಲ್ಲಿ ವಿದ್ಯೆ ಇಲ್ಲ ಅಂತ ಬರೆದು ಬಿಟ್ಟಿದ್ದಾರೆ, ಯಾಕೆ ಕಳಿಸ್ಬೇಕು, ದುಡ್ಡು ಎಲ್ಲಿದೆ ನನ್ನ ಹತ್ರ ಅಂತ.
ಹ್ಞೂ ಹ್ಞೂ ಹ್ಞೂ
ನೀವು ನಂಬಿ, ನನ್ನ ಅಮ್ಮ ನನ್ನ ಕಿವಿಯ ಓಲೆಗಳನ್ನು ಎರಡು ತೆಗೆದು, ಅದು ಅವಳ ಸೊತ್ತಲ್ಲ, ಆ ಅಮ್ಮನಿಗೆ ಅವಳ ಅಮ್ಮ ಕೊಟ್ಟಿದ್ದದು, ತವರು ಮನೆ ಇದ್ದದ್ದು, ಎರಡನ್ನು ತೆಗೆದು ನನ್ನ ಅಪ್ಪನ ಮುಂದೆ ಇಟ್ಬಿಟ್ರು.
ಓ ಹ್ಞೂ ಹ್ಞೂ
ನೋಡಿ, ಇದನ್ನು ಮಾರಿ ದುಡ್ಡು ತಂದು ಈ ಹುಡುಗನನ್ನು ಶಾಲೆ ಕಳಿಸಿ, ಆಮೇಲೆ ಇವನು ಶಾಲೆಗೆ ಹೋಗಿ ಕಲಿಯದೇ ಇದ್ರೆ ಬಿಡಿಸಿ, ನೀವಿನ್ನು ಶಾಲೆಗೆ ಕಳಿಸಿಲ್ಲ, ಚುರುಕಿದ್ದಾನೆ, ಹೆಂಗೆ ತೆಗೊಂಡು ಗಲಾಟೆ.
ಹ್ಞೂ ಹ್ಞೂ <laughs> ಹೌದು. ಹಾಂ
ಕೊನೆಗೆ ಅಪ್ಪ ಏನು ಮಾಡಿದ್ರು, ತಡಿಲಿಕ್ಕಾಗದೆ ಮತ್ತೆ ಪುನಃ ಅದೇ ಜ್ಯೋತಿಷರ ಹತ್ರ ಹೋಗಿ ಈ ಹುಡುಗನ ಶಾಲೆ ಕಳಿಸ್ಬೇಕು ನಾನು, ಏನು ಮಾಡಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವರು ನೋಡೋಣ, ಕೆಲವು ಸರಿ ಕೆಲವು ಪೂಜೆ ಗೀಜೆ ಮಾಡಿದರೆ ಇದೆಲ್ಲ ಸರಿಯಾಗುತ್ತೆ ಅಂತ ಹೇಳಿ ಆಗಸ್ಟ್ ಎಂಟು ಒಂದು ಡೇಟ್ ಕೊಟ್ಟರು.
ಹ್ಞೂ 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 ಹ್ಞೂ
ಈ ದಿವಸ ಶಾಲೆ ಕರ್ಕೊಂಡು ಹೋದರೆ ಹುಷಾರಾಗ್ತಾನೆ ಅಂತ.
ಹಾಂ ಹಾಂ
ಸೊ ಮನೆಗೆ ಬಂದು ನನಗೆ ಸಂಭ್ರಮವೇ ಸಂಭ್ರಮ. ನಂಗೆ ಆಗ ಅಷ್ಟರಲ್ಲೇ ಆರೂವರೆ ವರ್ಷ ಆಗಿತ್ತು, ಕೋಣಂತರ ಬೆಳೆದಿದೆ.
ಹ್ಞೂ ಹ್ಞೂ ಹ್ಞೂ
ಆ ಆಗಸ್ಟ್ ಎಂಟನೇ ತಾರೀಕಿಗೆ ಹೊಸ ಚಡ್ಡಿಯೆಲ್ಲ ಬಂದು ಶಾಲೆಗೆ ಹೋದರೆ ಆಗಸ್ಟ್ ಎಂಟು ಕೃಷ್ಣ ಜನ್ಮಾಷ್ಟಮಿ ಆಗಿತ್ತು, ಶಾಲೆಗೆ ಆ ದಿವಸ ರಜಾ. ಸೊ ನಾನು ನನ್ನ ಅಪ್ಪ ಹೇಳಿದ್ರು, ನಿಂಗೆ ನಿನ್ನ ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ಲ, ನಿಮಗೆ ವಿದ್ಯೆ ಇಲ್ಲ ಅಂತ ಹೇಳಿಲ್ಲ ಅವರು.
ಹಾಂ
ನೋಡು, ಮೊದಲ ದಿವಸ ಇಷ್ಟೆಲ್ಲ ಮಾಡಿದ್ದೀನಿ, ನನಗೆ ಬಟ್ಟೆ ಎಲ್ಲ ಹೊಲಿಸಿ ಶಾಲೆಗೆ ತಂದಿದ್ದೀನಿ ನಡಿ ಅಂತ ಅವರು ವಾಪಸ್ ನನ್ನನ್ನು ಮನೆಗೆ ಕಳಿಸಿದ್ರು. ಅವರು ಎದ್ದು ಪಂಜಕ್ಕೆ ಹೋದರು. ಆದರೆ ಈ ಎಲ್ಲ ಸಮಸ್ಯೆಗಳನ್ನು ಮೀರಿ ಕೊನೆಗೂ ನಾನು ಶಾಲೆಗೆ ಸೇರಿದೆ ನನ್ನ ಅಮ್ಮನ ಒತ್ತಾಸೆಯಿಂದ ಸೇರಿ.
ಓ
ಬಟ್ ಇದು ಎಷ್ಟು ಸಮಸ್ಯೆ ಆಯಿತು ಅಂದರೆ, ಈಗ ನಮ್ಮ ನಿಮಗೆ ನಮ್ಮ ಊರಿನ ಕತೆ ಎಷ್ಟು ಗೊತ್ತಿದೆ ಅಂತ ಗೊತ್ತಿಲ್ಲ.
ಹ್ಞೂ
ನನಗೆ ಐದನೇ ಕ್ಲಾಸ್ನವರೆಗೆ ಒಂದು ಶಾಲೆ, ಐದನೇ ಕ್ಲಾಸ್ ಆದ ಮೇಲೆ ಇನ್ನೊಂದು ಶಾಲೆಗೆ ಹೋಗಬೇಕು. ನಾನು ಐದನೇ ಕ್ಲಾಸ್ ಪಾಸ್ ಆದ ಕೂಡಲೇ ಸೇಮ್ ಪ್ರಾಬ್ಲಮ್ ಅಂತ ಮತ್ತೆ ನಮ್ಮ ಅಪ್ಪ ಹೇಳೋದು, ನಿಮಗೆ ವಿದ್ಯೆ ಇಲ್ಲ, ನಿನ್ನನ್ನು ಬೇರೆ ಎಲ್ಲಿ ಕಳಿಸೋದು?
ಓ ಸಾಕು ಅಂತ. ಹಾಂ ಹಾಂ
ನಾನು ಪಿ ಎಚ್ ಡಿ ರಿಜಿಸ್ಟ್ರೇಷನ್ ಮಾಡಿದಾಗಲೂ ಕೂಡ ನನ್ನ ಅಪ್ಪ ಹೇಳ್ತಾ ಇದ್ರು, ನೀ ಯಾಕೆ ಪಿ ಎಚ್ ಡಿ ಮಾಡ್ತಿ, ನಿನಗೆ ಸಂಬಳ ದುಡ್ಡು ಯಾಕೆ ವೇಸ್ಟ್ ಮಾಡ್ತಿ ನೀನು, ಬರುವ ಸಂಬಳದಲ್ಲಿ ಚೆನ್ನಾಗಿ ಮನೆಗೇನೆ ಕಟ್ಕೊಂಡು, ಅಲ್ಲ ಅವರ ಉದ್ದೇಶ ಸ್ಪಷ್ಟ ಅಂತ. ಕೊನೆಗೆ ನಾನು ನನಗೆ Mangaluru university doctor Vivek Rai ಅಂಡರ್ನಲ್ಲಿ ನಾನು ಪಿ ಎಚ್ ಡಿ ಮಾಡಿದೆ. ನನಗೆ ಪಿ ಎಚ್ ಡಿ ಬಂತು. ಸರ್ಟಿಫಿಕೇಟ್ ಸಿಕ್ಕಿದ ತಕ್ಷಣ ನಾನು ಮಂಗಳೂರಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿ ಬಸ್ಸಿನಲ್ಲಿ ಮನೆಗೆ ಬಂದು ನನ್ನ ಅಪ್ಪನಿಗೆ ತೋರಿಸಿದೆ, ನೋಡಪ್ಪ ನನಗೆ Mangaluru university P H D ಕೊಟ್ಟಿದೆ, ದಯವಿಟ್ಟು ಇನ್ನೂ ನೀನು ನನಗೆ ವಿದ್ಯೆ ಇಲ್ಲ ಅಂತ ಹೇಳಬೇಡ ಅಂತ.
ಹ್ಞೂ
ಆಮೇಲೆ ಅಪ್ಪ ಹೇಳಲಿಲ್ಲ. ಅಂದರೆ ನಾನು ಹೇಳ್ತಿರೋದೇನೆಂದರೆ, ನಾವು ಮಾಡದ ಒಂದು ತಪ್ಪಿಗೆ ನನ್ನ ಅಪ್ಪನೂ ತಪ್ಪು ಮಾಡಿಲ್ಲ, ನನ್ನ ಅಮ್ಮನೂ ತಪ್ಪು ಮಾಡಿಲ್ಲ, ಯಾರೋ ಮೂರನೇವ ನನ್ನ ಮತ್ತು ನನ್ನ ತಂದೆಯ ನಡುವೆ ಯಾವುದೇ ಕಾರಣ ಇಲ್ಲದೆ ಸುಮಾರು ಹದಿನೈದು ವರ್ಷಗಳ ಕಾಲ ಒಂದು ಬಿಕ್ಕಟ್ಟನ್ನು ಸೃಷ್ಟಿಸಿದ ನೋಡಿ.
ಹ್ಞೂ ನೋಡಿ ನೋಡಿ
ನನ್ನ ಅಪ್ಪನನ್ನು ದ್ವೇಷಿಸುವುದಕ್ಕೆ ನನಗೆ ಯಾವ ಕಾರಣಗಳು ಕೂಡ ಇರಲಿಲ್ಲ. ಅಂದರೆ ನಮ್ಮ ಬದುಕನ್ನು ಹಾಳು ಮಾಡುತ್ತಿರುವ ನಮ್ಮದಲ್ಲದ ಶಕ್ತಿಗಳಿದೆಯಲ್ಲ, ಇದರ ವಿರುದ್ಧ ನಾನು ಇವತ್ತಿನವರೆಗೆ ಹೋರಾಡಿಕೊಂಡು ಬರ್ತಿದ್ದೆ.
ಹಾಂ
ಸರಿಯಾ ತಪ್ಪು ನನಗೆ ಬೇರೆ, ನಾನು ಅದರ ಬಗ್ಗೆ ಯೋಚನೆ ಮಾಡಿಲ್ಲ. ಆದರೆ ನಮ್ಮ ಬದುಕನ್ನು ನಾವು ಕಷ್ಟಪಟ್ಟು ಕಟ್ಟಿಕೊಳ್ಳುವಾಗ ನಾವು ಹಣವಂತರಲ್ಲ, ನಮಗೆ ಜಾತಿಯ ಬೆಂಬಲ ಇಲ್ಲ, ನಮಗೆ ರಾಜಕಾರಣಿಗಳ ಬೆಂಬಲ ಇಲ್ಲ, ಆದರೆ ಓದಿನ ಬೆಂಬಲ ಇದೆ, ಸ್ವಾಭಿಮಾನದ ಬೆಂಬಲ ಇದೆ, ಬಡತನದ ಬೆಂಬಲ ಇದೆ. ಇದನ್ನು ಕಟ್ಟಿಕೊಂಡು ಮುಂದೆ ಹೋಗುವಾಗ ಇದನ್ನು ಅವಹೇಳನ ಮಾಡುವ, ಇದನ್ನು ದೂರೀಕರಿಸುವ, ಇದನ್ನು ಯಾವುದೋ ಶಾಸ್ತ್ರ ಹೇಳಿ ಸುಳ್ಳು ಅಂತ ಹೇಳುವ ಶಕ್ತಿಗಳ ವಿರುದ್ಧ ನಾನು ಹೋರಾಡಿದ್ದೇನೆ. ಮತ್ತು ನನ್ನ ಮಕ್ಕಳನ್ನು ಕೂಡ ನೋಡಿ, ಇದಕ್ಕೆ ಬಲಿ ಬೀಳಬೇಡಿ, ನಿಮ್ಮ ಬದುಕನ್ನು ಕಟ್ಟಿಕೊಳ್ಬೇಕಾದ್ರೆ ಗಿರೀಶ್ ಕಾರ್ನಾಡ್ ಹೇಳ್ತಾರಲ್ಲ, ನಾಡಿ ಮಿಡಿತದ ಮೇಲೆ ಜೀವನ ನಡೀತದೆ ಅಂತ ತುಗಲಕ್ ನಾಟಕದಲ್ಲಿ, ಇದು ನಾನು ನಂಬಿದ. ಹಾಗಾಗಿ ನನ್ನ ಬಾಲ್ಯದ ಕೆಲವು ಘಟನೆಗಳು ಇವತ್ತಿನವರೆಗೆ ನನ್ನ ಯೋಚನೆಯನ್ನ ರೂಪಿಸಿದೆ, ನನ್ನ ಬದುಕನ್ನು ಕೂಡ ರೂಪಿಸಿದೆ.
ಪುರುಷೋತ್ತಮ ಬಿಳಿಮಲೆ ಸರ್, ನೀವು ಎಂ ಎ ಮುಗಿದ್ಕೂಡಲೇ ಎಲ್ಲರ ಜಾಬಿಗೆ ಹೋದ್ರ ಅಥವಾ ನೌಕರಿ ಸಿಗೋದು ಕಷ್ಟ ಆಗಿತ್ತಾ?
ಅಷ್ಟು ಕಷ್ಟ ಆಗಲಿಲ್ಲ. ನಾನು ಎಂ ಎ ಮುಗಿಸಿ ಬಂದ ತಕ್ಷಣ ಸುಳ್ಯದಲ್ಲಿ ಒಂದು ಕಾಲೇಜ್ ಆಯಿತು, ನೆಹರು ಮೆಮೋರಿಯಲ್ ಕಾಲೇಜ್ ಅಂತ. ಅಲ್ಲಿ ಒಂದು ಪೋಸ್ಟ್ ಇತ್ತು. ನಾನು ಅದರ ಲಾಸ್ಟ್ ಡೇಟ್ ಆದ ಮೇಲೆ ಅಪ್ಲಿಕೇಶನ್ ತಗೊಂಡು ಹೋದೆ, ಕುರಿಂಜಿ ವೆಂಕಟರಮಣ ಕೊಟ್ರು ಅಂತ. ಅವರು ಅಪ್ಲಿಕೇಶನ್ ತಕೊಂಡು ಏನು ಅಂತ ಕೇಳಿದ್ರು. ಇಲ್ಲಿ ಒಂದು ಉದ್ಯೋಗ ಇದೆ ಅಂತ ಪೇಪರ್ಲಿ ಬಂತು ಸರ್, ನಾನೊಂದು ಅರ್ಜಿ ಇಟ್ಕೊ. ಓ, ನೀನು ಉದ್ಯೋಗಕ್ಕೆ ಅರ್ಜಿ ಹಾಕಿದ್ದ, ನಾನು ಯಾವುದೋ ಕಾಲೇಜಿಗೆ ಅಡ್ಮಿಷನ್ಗೆ ಅಂತ ತಿಳ್ಕೊಂಡೆ ಅಂತ ಅಂದ್ರು.
You are too young.
Just M A ಮುಗಿಸಿ ಬಂದಿದೆ, ಎಮ್ ಎಲಿ ಫಸ್ಟ್ ರ್ಯಾಂಕ್ ಬಂದಿತ್ತು. ಬಟ್ ಅವ್ರು ಕೆಲಸ ಕೊಟ್ಟರು ನನಗೆ. ಒಂದು ಇಂಟರ್ವ್ಯೂ ಮಾಡಿದ್ರು ನನ್ನನ್ನು. ಇಂಟರ್ವ್ಯೂ ಮಾಡುವಾಗ ಅಲ್ಲಿ ವಿದ್ಯಾವಂತರು ಯಾರು ಇರಲಿಲ್ಲ. ನಾನು ಇಂಟರ್ವ್ಯೂಗೆ ತುಂಬ ತಯಾರು ಮಾಡ್ಕೊಂಡು ಹೋಗಿದ್ದೆ. ಅಲ್ಲಿ ಸುಳ್ಯ ಪರಿಸರದಲ್ಲಿರುವ ದೊಡ್ಡ ಸಾಹಿತಿಗಳಂದ್ರೆ ಸುಬ್ರಾಯ ಚೊಕ್ಕಾಡಿ, ಕೊಳಂಬೆ ಪುಟ್ಟಣ್ಣಗೌಡರು, ನಾ ಮೊಗಸಾಲೆ, ಜಿ ಎಸ್ ಉಬರಡ್ಕ, ಇವರನ್ನೆಲ್ಲ ಓದ್ಕೊಂಡು ಹೋಗಿದ್ದೆ. ಅವರೆಲ್ಲ ನವ್ಯ ಸಾಹಿತಿಗಳಾದ್ದರಿಂದ ನವ್ಯದ ಬಗ್ಗೆ ಪ್ರಶ್ನೆ ಕೇಳ್ತದೆ. ಬಟ್ ಇಂಟರ್ವ್ಯೂ ಕಮಿಟಿಲಿ ಯಾರು ಇರಲಿಲ್ಲ. ಒಂದು ಹತ್ತು ಜನ ಕಾಲೇಜ್ ಮ್ಯಾನೇಜ್ಮೆಂಟ್ ಅವರಿದ್ರು. ಅವರು ನನ್ನನ್ನು ಕೇಳಿದ್ರು, ನೋಡ್ಲಿಕ್ಕೆ ಬಹಳ ಚಿಕ್ಕದಿದ್ಯಾ, ಹೆಂಗ್ ಪಾಠ ಮಾಡ್ತೀ, ನೋಡೋ ಒಂದು ಪಾಠ ಮಾಡಿ ತೋರಿಸು ಅಂತ. ನಾನು ಕುಮಾರವ್ಯಾಸನನ್ನು ಎತ್ತುಕೊಂಡೆ.
ಓಹೋ
ಬಸುರ ಬಗೆವೇನು ಕೀಚಕನ, ನಸುಮಿಸಿಕಿದೊಡೆ ವೈರಾಟ ವಂಶದ ಹೆಸರ ತೊಡವೇನು, ಕುಸುರಿದರಿವೇನು ಕೌರವ ವೃಜವ, ಭೀಮ ಕಷ್ಟವನೆಸಗಿದನು ಹಾಯೆಂದರಾದಡೆ ಮುಸುಡ ನವರಾದ್ರಿಯಲ್ಲಿ ತೇವೆನು ದೇವಸಂತತಿ ಅಂತ ಒಂದು ಪದ್ಯ ಇಟ್ಟುಕೊಂಡು ಕೀಚಕವಧ ಪ್ರಸಂಗದ ಪಾಠ ಮಾಡಿಬಿಟ್ಟೆ.
ಓ ಏ
ಎಲ್ರಿಗೂ ಬಹಳ ಇಂಪ್ರೆಸ್ ಆಯ್ತು. ಇಂಪ್ರೆಸ್ ಆಗಿ ಕೆಲಸ ಕೊಟ್ಟರು.
ಇನ್ನೊಂದು ಸಂಗತಿ, ಎಂಥ ಕಷ್ಟದ ದಿನಗಳಲ್ಲೂ ಕೂಡ ಪುರುಷೋತ್ತಮ ಬಿಳಿಮಲೆ ನೀವು ಬದುಕಿನ ಪ್ರೇಮವನ್ನು ಕೂಡ ಗೆದ್ದು ಬಿಟ್ರಿ ಅಂತ.
ಹೌದೌದು, ಅಲ್ಲ ಬೇರೆ ದಾರಿ ಇಲ್ಲ ನಮ್ಮ ಹತ್ರ. ನೀವು ನನಗೆ ಮುಂದೆ ಒಂದು ಕಿಡ್ನಿ ಪ್ರಾಬ್ಲಮ್ ಆಯಿತು. ಕಿಡ್ನಿ ಪ್ರಾಬ್ಲಮ್ ಆದಾಗ ಬೇರೆ ದಾರಿ ಇಲ್ಲ, ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತ ಆಯಿತು. ಈಗ ನನ್ನ ಆರೋಗ್ಯ ಕೆಟ್ಟಿದೆ. ನನ್ನ ಹೆಂಡತಿ ನಾನು ಪ್ರೀತಿಸಿ ಮದುವೆ ಆದವಳು, ಅವಳು ಅವಳು ಚೆನ್ನಾಗಿದ್ದಾಳೆ.
ಚೆನ್ನಾಗಿದ್ರು. ಹ್ಮ್ ಹ್ಮ್ ಹ್ಮ್.
ಅವಳು ಕಿಡ್ನಿ ಕೊಟ್ಟು ಅವಳ ಆರೋಗ್ಯನೂ ಹಾಳಾದರೆ, ದೇಹದ ಅಂಗಗಳ ದಾನ ಇದೆಯಲ್ಲ, ಅದು ಬಹುಶಃ ನೀವು ಮಾಡಬಹುದಾದ ಅತ್ಯುತ್ತಮ ಕೆಲಸ. ಮತ್ತು ಹೆಂಡತಿ ಬಗ್ಗೆ ನನಗೆ ಮೊದಲು ಇದ್ದದಕ್ಕಿಂತ ಹೆಚ್ಚು ಗೌರವ ಬಂದಿದೆ. ಯಾಕೆಂದ್ರೆ ಅವಳು ನನಗೆ ಜೀವ ಕೊಟ್ಲಲ್ಲ.
ಬಾಳು ಬೆಳಕಾಯಿತು ಪ್ರೇಮದ ಹೂವೇ, ಪ್ರೇಮದ ಹೂವೇ, ಪ್ರೇಮದ ಹೂವೇ, ನಿನ್ನ ಸೇರಿ ಎಂದು ಬಾಳು ಬೆಳಕಾಯಿತು.
ಹೂವಲಿ ಗಂಧ ಸೇರಿದ ಹಾಗೆ, ಹೂವಲಿ ಗಂಧ ಸೇರಿದ ಹಾಗೆ ಬೆರೆಯಲು ಎಂದು, ಬೆರೆಯಲು ಎಂದು ನನ್ನ ನಿನ್ನ ಜೀವ ಚಿನ್ನ ಒಲವಿನ ಹೂವೇ.
ಆಮೇಲೆ ನೀವು ಯಾವಾಗ ಶೋಭನಾ ಅವರನ್ನ ಪ್ರೀತಿ ಮಾಡ್ತಾ ಇದ್ರಿ ಅಂದ್ರೆ ಹೆಂಗೆ? ಅಂದ್ರೆ ಪದ್ಯ ಗಿದ್ಯ ಬರೀತಾ ಇದ್ರು, ಅದ್ರ ಸಂಬಂಧ ಪ್ರೀತಿ ಹುಡ್ತಾ ಹೆಂಗೆ?
ಅವರು ಕಾಸರಗೋಡು ಕಾಲೇಜಲ್ಲಿ ಓದ್ತಾ ಇದ್ರು, ನಾನು ಸುಳ್ಯದಲ್ಲಿ ಲೆಕ್ಚರ್ ಆಗಿದ್ದೆ. ಸೆಮಿನಾರ್ ಇತ್ಯಾದಿಗಳಲ್ಲೆಲ್ಲ ನಾವು ಭೇಟಿ ಮಾಡ್ತಾ ಇದ್ವಿ. ತುಂಬ ಒಳ್ಳೆ ಕವನ ಬರಿತಾ ಇದ್ರು ಅವರು. ಸೊ ಹಾಗೆ ನಮ್ಮ ಕಾಂಟ್ಯಾಕ್ಟ್ ಬೆಳೆಯಿತು. ನಿಮ್ಗೆ ಗೊತ್ತಲ್ಲ, ಒಂದು ಮೂರ್ನಾಲ್ಕು ವರ್ಷ ಹೀಗೆ ಮಾತಾಡಿಕೊಂಡು, ಬಟ್ ಒಂದು ದಿವಸ ಕೇಳಿದೆ ಮದುವೆ ಆಗ್ತೀಯಾ ಅಂತ. ಜಾತಿ ತುಂಬ ಅಡ್ಡ ಬಂದಿತ್ತು ನಮಗೆ. ಅದು ಒಂದು ಇನ್ಸಿಡೆಂಟ್ ಹೇಳ್ತೇನೆ, ನಿಮಗೆ ಯಾರು ಕೇಳುವವರಿಗೆ ಇಂಟ್ರೆಸ್ಟ್ ಆಗ್ಬೋದು.
ಇಲ್ಲ ಇಲ್ಲ, ಹೌದು ಹೌದು ಹೌದು, ಹೇಳ್ಬೇಕು.
ಹೌದು ಹೌದು. ಅದು ಈಗ ನಾನು mangalore ಲ್ಲಿ, ಅವಳು ಅವಳ ಮನೆಯಲ್ಲಿ ಬಾಗಲು ಹಾಕಿಬಿಟ್ಟಿದ್ರು. ನಮಗೊಂದು ಮೂರ್ನಾಲ್ಕು ವರ್ಷ ಕಮ್ಯುನಿಕೇಷನ್ ಇಲ್ಲ, ಮೊಬೈಲ್ ಇಲ್ಲ ನೋಡಿ, ಈಗ ನನಗೆ ಮೊಬೈಲ್ ಇಲ್ಲ.
ಹೌದು ಹೌದು.
ಆಮೇಲೆ ಲೆಟ್ರ್ ಗಿಟ್ರ್ ಬರೆದ್ರೆ ಅಪ್ಪನಿಗೆ ಸಿಕ್ಕಿದ್ರೆ ಅಮ್ಮನಿಗೆ ಸಿಕ್ಕಿದ್ರೆ ದೊಡ್ಡ ರಾದ್ದಂತ. ನಮ್ದು ಸ್ವಲ್ಪ ಹಳೆ ಪ್ರೇಮ ಇದು, ಈಗ ನಾ ಹಾಗೆ ಅಲ್ಲ ಅದು. ಸೊ ನಾವು ಒಟ್ಟಿಗೆ ಕೂತು ಒಂದು ಕಾಫಿ ಸಹ ಕುಡ್ದಿಲ್ಲ.
ಹೌದಾ? ಹಾ ಹಾ ಹಾ
ಹೌದೌದು, ಕುಡ್ದೇ ಇಲ್ಲ. ಹೆಂಗೆ ಇವಳನ್ನು ನೋಡ್ಬೇಕಲ್ಲ ಅಂತ ನಾನು ನಮ್ಮ ಆಗ ನಿಮಗೆ ಗೊತ್ತಿದೆ, ಕನ್ನಡದ ಬಹಳ ದೊಡ್ಡ ರೈಟರ್ ಕೇಶವ್ ಶರ್ಮಾ ಅವರು mangalore ಯೂನಿವರ್ಸಿಟಿ ನನ್ನ ಜೊತೆ ಇದ್ದೆ.
ಹೌದು.
ನಾನು ಕೇಶವ್ ಶರ್ಮನೊಟ್ಟಿಗೆ ಒಂಥರ ದುಃಖದಿಂದ ಹೇಳ್ಕೊಂಡೆ, ಅಲ್ಲಯ್ಯ ಒಂದು ಹುಡುಗಿನ ಲವ್ ಮಾಡ್ತಾ ಇದ್ದೆ ನಾನು, ಕಾಫಿ ಕುಡ್ದಿಲ್ಲ, ಐಸ್ ಕ್ರೀಮ್ ತಿಂದಿಲ್ಲ, ಒಂದ್ ದಿವಸ ಮಾತಾಡೋ ಇಲ್ಲ, ಕಡಲ ಬದಿಯಲ್ಲಿ ಇದ್ದೀವಿ, ಕಡಲೆ ಕರೆ ಕರ್ಕೊಂಡೋಗಿಲ್ಲ, ಇದು ಏನಿದು, ನಂಗೆ ಮದುವೆ ಆಗುತ್ತೋ ಇಲ್ವೋ ಅಂತಂದ ಕೇಳಿದೆ ಅವನು. ಅವನು ಬಿಳಿಮಲೆ ಹಾಗಾದ್ರೆ ಒಂದು ಪ್ಲಾನ್ ಮಾಡೋಣ ಅಂದ. ನನಗೆ ಸ್ವಲ್ಪ ಯಕ್ಷಗಾನದಲ್ಲಿ ಆಸಕ್ತಿ, ಅವರ ಊರಿನಲ್ಲಿ ನಾವೊಂದು ತಾಳಮದ್ದಲೆ ಮಾಡೋಣ, ಅವಳ ಅಪ್ಪನಿಗೆ ತಾಳಮದ್ದಲೆಯಲ್ಲಿ ಆಸಕ್ತಿ, ಅವರನ್ನೇ ಅರ್ಥ ಹೇಳಲಿಕ್ಕೆ ಕರೆಯೋಣ, ನೀನು ಅರ್ಥ ಹೇಳಲಿಕ್ಕೆ ಬಾ, ಅಪ್ಪನ ಅರ್ಥ ಹೇಳಲಿಕ್ಕೆ ಅವಳು ಬರ್ತಾಳೆ, ಅಟ್ಲೀಸ್ಟ್ ನಿಂಗೆ ನೋಡಿದ ಅನುಭವ ಆದ್ರೂ ಆಗುತ್ತಾ.
ಓಹೋ. ಹಾ ಹೌದು ಹೌದು.
ಭೀಷ್ಮ ಅರ್ಜುನ ಪ್ರಸಂಗ, ಅವರು ಭೀಷ್ಮ, ನಾನು ಕೌರವ.
ಹ್ಮ್.
ಯಕ್ಷಗಾನ ಶುರು ಆಯಿತು, ಅವಳು ಬಂದ್ಲು, ಬಂದಲ್ಲಿ ಕೂತಿದ್ದಾಳೆ.
ಓಹೋ.
ಅವಳ ಹತ್ರ ಮಾತಾಡೋಂಗಿಲ್ಲ, ನೋಡುವಂಗಿಲ್ಲ, ಅರ್ಥ ಅರ್ಥ ಭಾವಿ ಮಾವ, ಆಗ ಇನ್ನೂ ಮಾವ ಆಗಿರಲಿಲ್ಲ.
ಹೌದೌದು.
ಆಗ ಒಂದು ಪದ್ಯ, ಕುರುಕುಲ ಅನ್ವಯ ತಿಲಕ ಬಾಬಾ, ತುಂಬಾ ಚಂದ ಉಂಟು ಪದ್ಯ ಅದು. ಭಾಗವತರ ಹಾಡಿದ್ರು ಅವರು, ಬಹಳ ಚಂದ, ನೀನು ಬಾ, ಬಹಳ ವಿದ್ಯಾವಂತ, ಈ ಮಧ್ಯರಾತ್ರಿಯಲ್ಲಿ ಯಾಕೆ ಬರಬೇಕಾಗಿತ್ತು ನೀನು, ಹಗಲು ಹೊತ್ತಿಗೆ ಬಂದು ನನ್ನ ಹತ್ರ ಮಾತಾಡ್ಬೋದಾಗಿತ್ತಲ್ಲ ಅಂತ ಹೇಳಿದ್ರು. ಆಗ ನಾನು ಎರಡಕ್ಕೂ ಆಗುವ ಹಾಗೆ ಒಂದು ಅರ್ಥ ಹೇಳಿದೆ. ಅಜ್ಜ, ನಾಳೆ ನಡೆಯುವ ಸಮರಾಂಗಣಕ್ಕೆ ನಿಮ್ಮ ಬೆಂಬಲ ಬೇಕು ನನಗೆ. ಅವರು, ನಿನಗೆ ಬೇಡ ಮಗು ಯುದ್ಧ, ನಾನು ಇಲ್ಲ, ನಾನು ಯುದ್ಧ ಮಾಡಿಯೇ ಸಿದ್ಧ, ನಾನು ಏನು ತೀರ್ಮಾನ ಮಾಡಿದ್ದೇನೆ ಆ ತೀರ್ಮಾನದಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ, ನೀವು ಬೆಂಬಲ ಕೊಡಬೇಕು, ನೀವು ಬೆಂಬಲ ಕೊಡ್ಲಿಲ್ಲ ಅಂದ್ರೂ ಕೂಡ ನಾನು ಈ ವಿಷಯದಲ್ಲಿ ಮುಂದೆ ಹೋಗುವುದೇ ಅಂತ ಹೇಳಿದೆ.
ಹಾ
ಈ ಘಟನೆ ಗೊತ್ತಿದ್ದವರೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು. ಶೋಭನ ತಲೆ ಕೆಳಗಾಗಿ ಕೂತ್ಲು, ಅವಳಿಗೆ ಗೊತ್ತಾಯ್ತಿದ್ದು ಹೊಡಿತಾ ಇರೋದು.
ಗೊತ್ತಾಯ್ತು, ಹೌದು.
ಯಾರ ನೀವಯ್ಯಾರಿವನಕ್ಕೆ ಸಾರಿ ಬಂದಿಗೆ.
ಯಾರೇ ನೀವಯ್ಯಾರಿವನಕ್ಕೆ ಸಾರಿ ಬಂದಿಗೆ, ಯಾರೇ ನೀವಯ್ಯಾರಿ ವಯ್ಯಾರಿ ವಯ್ಯಾರಿ ವನಕ್ಕೆ ಸಾರಿ ಬಂದಿಗೆ. ನೀವೇ ನಿನ್ನ ಚೆಲುವು ಮುಖವ ಏರಿ ಕರೆದಿದೆ.
ಪ್ರೇಮಿಗಳು ಪ್ರೇಮವನ್ನು ಗಂಭೀರವಾಗಿ ತಗೊಳ್ಬೇಕು ಮತ್ತು ಅದಕ್ಕೆ ಬರುವ ಅಡ್ಡಿ ಆತಂಕಗಳನ್ನು ಅತ್ಯಂತ ತಾಳ್ಮೆಯಿಂದ ನಿವಾರಿಸಿಕೊಳ್ಬೇಕು. ನನಗೆ ಏನು ಸಮ ಖಂಡಿತ.
ಅಂದ್ರೆ you should lead an ideal life always.
ಮತ್ತು ನನಗೆ ಅನಿಸಿದಾಗ ನಮಗೆಲ್ಲ ಬಸವಣ್ಣ ಆದರ್ಶ, ಜಾತ್ಯತೀತವಾದ ಅಥವಾ ಅವನೇ ಅಂತರ್ಜಾತಿ ವಿವಾಹವನ್ನು ಮಾಡಿದ ಮತ್ತು
ಅಂದ್ರೆ ನೋಡಿ, ಆವಾಗನೇ ಈಗ ಅಂತರ್ಜಾತೀಯ ವಿವಾಹ ಮಾಡಿ ಅದು ಎಷ್ಟು ಈ ಸಮಾಜದ ಸಾಮರಸ್ಯಕ್ಕೆ, ಈ ಬಹುತ್ವಕ್ಕೆ ಎಷ್ಟು ಮುಖ್ಯ ಅನ್ನೋದನ್ನ ಬಸವಾದಿ ಶರಣರೆಲ್ಲ ನಿರೂಪಿಸಿದ್ರಂತ.
ಹೌದೌದು, ಖಂಡಿತವಾಗ್ಲೂ ನಿರೂಪಿಸಿದ್ರು. ನಾನು ಇವತ್ತು ಕೂಡ ಹೇಳಿದೆ, ಒಂದು ಉಪನ್ಯಾಸದಲ್ಲಿ ಹೇಳಿದೆ ನಾನು, ಶರಣ ಚಳುವಳಿಯೇ ನಮಗೆ ವೈಚಾರಿಕವಾಗಿ ನಮ್ಮನ್ನು ಬೆಳೆಸಿದ್ದು.
ಹಾ
ಇವತ್ತಿಗೂ ಕೂಡ ನಾನು ಈಗಲೂ ಕೂಡ ಮಹಿಳಾವಾದ ಬಗ್ಗೆ ಮಾತಾಡಬೇಕಾದ್ರೆ ನಾನು ಓದುವುದು ಅಕ್ಕನ ವಚನಗಳನ್ನೇ ಫಸ್ಟ್.
ಹೆಣ್ಣು ಮಾಯೆಯೆಂಬರು ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಯೆಂಬರು.
ಜಾತಿಯ ವಿಷಯಕ್ಕೆ ಬಂದಾಗ ನಾನು ಬಸವನ ವಚನಗಳನ್ನೇ ಓದ್ತೀನಿ. ಧಾರ್ಮಿಕ ವಿಷಯಗಳಿಗೆ ಬಂದಾಗ ನಾನು ಅಲ್ಲಮ ಪ್ರಭುವಿನ ವಚನಗಳನ್ನೇ ಓದ್ತೀನಿ. ಅವು ನೀಡುವ ಒಳನೋಟಗಳಿದೆಯಲ್ಲ, ಈಗ ಇದರ ಅರ್ಥ ಅವು ಮಾತ್ರ ಕೊಡ್ತವೆ ಅಂತಲ್ಲ. ಈಗ ವೈದಿಕ ಫಿಲಾಸಫಿಯಲ್ಲಿ ಮೂರು ಪ್ರಮುಖ ಸ್ಕೂಲುಗಳಿವೆ.
ಹ್ಮ್ ಅದ ಅದ
ದ್ವೈತ ಇದೆ, ಅದ್ವೈತ ಇದೆ, ವಿಶಿಷ್ಟಾದ್ವೈತ ಇದೆ. ಅದು ಅವು ಕೊಡುವುದಕ್ಕಿಂತ ಇವು ಕೊಡುವ ಒಳನೋಟಗಳಿದೆಯಲ್ಲ, ಇದು ಹೆಚ್ಚು ಸಮಕಾಲೀನವಾದ್ದು.
ಹ್ಮ್ ಹೌದು
ನೋಡಿ, ಬಸವಾದಿ ಶರಣರು ದೇವರಿಗೆ ಕನ್ನಡ ಕಲಿಸಿ ಕನ್ನಡದಲ್ಲಿ ಮಾತಾಡುವಂಗ ಮಾಡಿದರು.
ಹೌದು.
ನಂಬಿ ಕರೆದರೆ ಓ ಎಂಬನೇ ಶಿವನು, ಓ ಅಂತವ ಕನ್ನಡದಲ್ಲಿ ಹೇಳ್ತಾನವನು. ಇದು ನಾವು ಕಲಿಬೇಕಾದ್ದು ವಚನದಿಂದ.
ನಂಬಿ ಕರೆದರೆ ಓ ಎಂಬ ಶಿವನು, ನಂಬಿ ಕರೆದರೆ ಓ ಎಂಬ ಶಿವನು, ನಂಬದೆ ಕರೆದೊಡೆ ಓ ಎಂಬನೇ ಶಿವನು, ನಂಬಿ ಕರೆದರೆ ಓ ಎಂಬ ಶಿವನು.
ಬಿಕ್ಕಟ್ಟಿನ ಪ್ರಸಂಗ ಬಂದಾಗ ನಾವು ಅದನ್ನು ಬಹಳ ಸೂಕ್ಷ್ಮವಾಗಿ ಮತ್ತು ಯಾವುದೇ ಒಂದು ಭಯ ಇಲ್ಲದೆ ನಿವಾರಿಸ್ಕೊಳ್ಬೇಕು ಅಂತ. ಈಗ ಕನ್ನಡದ ಪ್ರಶ್ನೆ ಬರ್ತದೆ, ನಾವು ಕನ್ನಡಕ್ಕೆ ಆತಂಕ ಎದುರಾಗಿದೆ ಅಂತ ಹೇಳ್ತಿರ್ತೀವಿ. ಅದನ್ನ ಕನ್ನಡಕ್ಕೆ ಅದು ಯಾವಾಗಲೂ ಕೂಡ ಅದು ಕನ್ನಡ ಪ್ರಮುಖ ಸ್ಥಾನದಲ್ಲಿ ಇರಬೇಕು, ಅದು ಮುಖ್ಯ ಭೂಮಿಕೆಯಲ್ಲಿ ಇರಬೇಕು ಅನ್ನೋದಕ್ಕೆ ಇರ್ತಕ್ಕಂಥ ಅಡ್ಡಿ ಆತಂಕಗಳನ್ನ ನಿವಾರಿಸುವ ಬಗೆ ಹೆಂಗೆ ಮತ್ತು ಹೆಚ್ಚು ಹೆಚ್ಚು ಯುವಜನರು ಕನ್ನಡವನ್ನು ಹೆಂಗೆ ಉಪಯೋಗ ಮಾಡಬೇಕು ಅಂತ ಹೇಳ್ತೀರಿ?
ನೋಡಿ, ನಮ್ಮ ಹತ್ರ ಈಗ ಇರುವುದು ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ ಜನಗಣತಿ. ಈ ಜನಗಣತಿಯ ಪ್ರಕಾರ ಭಾರತ ದೇಶದಲ್ಲಿ ಇರುವ ಒಟ್ಟು ತಾಯ್ನುಡಿಗಳ ಸಂಖ್ಯೆ, ಸ್ವತಂತ್ರ ಭಾಷೆಗಳು ಅಂತ ಹೇಳ್ತಾ ಇಲ್ಲ ನಾನು, ತಾಯ್ನುಡಿಗಳ ಸಂಖ್ಯೆ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತ ಮೂರು.
ಓಹೋ,
ಇದು ಸರ್ಕಾರ ಕೊಡುವ ಅಂಕಿಅಂಶ. ಈಗ ನನ್ನ ಮಾತೃಭಾಷೆ ಅರೆ ಭಾಷೆ ಅಂತ, ನಾನು ಹೊರಗಡೆ ಬಂದರೆ ತುಳು ಮಾತಾಡ್ತೇನೆ, ಕಾಲೇಜಿಗೆ ಹೋದಾಗ ಕನ್ನಡ ಮಾತಾಡ್ತೀನಿ, ಜೆ ಎನ್ ಯುಗೆ ಹೋದಾಗ ಹಿಂದಿ ಮಾತಾಡ್ತೀನಿ, ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗೆ ಹೋದಾಗ ಇಂಗ್ಲೀಷ್ ಮಾತಾಡ್ತೀನಿ. ಇಷ್ಟು ಭಾಷೆಗಳು ನಂದು ಒಬ್ಬಂದು. ಹೀಗೆ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತ್ಮೂರು ಭಾಷೆ ಇದೆ. ಈ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತ್ಮೂರು ಭಾಷೆಗಳಲ್ಲಿ ಭಾರತದ ಎಂಟನೇ ಶೆಡ್ಯೂಲ್, ಇದು ಭಾರತದ ಭಾಷೆಗಳಿಗೆ ಸಂಬಂಧಪಟ್ಟದ್ದು.
ಹ್ಮ್ ಹ್ಮ್ ಹ್ಮ್
ಈ ಏಯ್ಟ್ ಶೆಡ್ಯೂಲ್ ಅಂಗೀಕರಿಸಿರುವುದು ಒಟ್ಟು ಇಪ್ಪತ್ತೆರಡು ಭಾಷೆಗಳನ್ನು ಮಾತ್ರ.
ಹ್ಮ್
ಈ ಇಪ್ಪತ್ತೆರಡು ಭಾಷೆಗಳಲ್ಲಿ ಹದಿನೆಂಟು ಭಾಷೆಗಳು ಉತ್ತರ ಭಾರತದ್ದು, ಕೇವಲ ನಾಲ್ಕು ಭಾಷೆಗಳು ದಕ್ಷಿಣ ಭಾರತದ್ದು.
ಹ್ಮ್
ಕನ್ನಡ, ತಮಿಳು, ತೆಲುಗು, ಮಲಯಾಳ. ಕನ್ನಡ ಇಡೀ ಭಾರತೀಯ ಭಾಷೆಗಳಲ್ಲಿ ಅತ್ಯಂತ ಕಡಿಮೆ ಬೆಳವಣಿಗೆ ತೋರಿಸಿರುವ ಭಾಷೆ. ಅದರ ಅಂಕಿಅಂಶ ಮೂರು ಪಾಯಿಂಟ್ ಆರು ಮೂರು ಪರ್ಸೆಂಟ್.
ಬಹಳ ನಿರಾಶಾದಾಯಕ ಐತೆ.
ಬಹಳ ನಿರಾಶಾದಾಯಕ ಇದು ಸರ್ಕಾರದ ಅಂಕಿಅಂಶಗಳು.
ನಿರಾಶಾದಾಯಕ.
ಆದರೆ ನಾವು ಯಾರು ಕೂಡ ಇದನ್ನು ಸೀರಿಯಸ್ ಆಗಿ ತೆಕ್ಕೊಳ್ತಾ ಇಲ್ಲ. ಭಾಷೆಯನ್ನು ಮೇಲೆತ್ತುವ ಬಗೆಗೆ ನಮ್ಮಲ್ಲಿ ಗಂಭೀರವಾದ ಚರ್ಚೆಗಳು ನಡೀತಾ ಇಲ್ಲ.
ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ.
ನೋಡಿ, ನಮ್ಮಲ್ಲಿ ಒಂದು ನಲವತ್ತು ಕನ್ನಡ ಗ್ರಾಮರ್ ಪುಸ್ತಕಗಳಿವೆ. ಆ ಗ್ರಾಮರ್ ಪುಸ್ತಕಗಳು ಚಾರಿತ್ರಿಕವಾಗಿ ಅದರ ಮಹತ್ವ ಇದೆ, ನಾನು ಅದನ್ನು ಅದರ ಬಗ್ಗೆ ಗೌರವ ಇದೆ. ಆದರೆ ಅದನ್ನು ಇಟ್ಟುಕೊಂಡು ನಿಮಗೆ ಇವತ್ತು ಮುಂದೆ ಹೋಗೋಕ್ಕಾಗಲ್ಲ. ಉದಾಹರಣೆಗೆ ನೀವು ಯಾವುದೇ ಕನ್ನಡದ ಗ್ರಾಮರ್ ಪುಸ್ತಕ ತೆಗೆದು ನೋಡಿ, ಆಲ್ಫಾಬೆಟ್ಸ್ ಅದು ನಾವು ಹೇಳ್ತೀವಿ, ಅ ಆ ಇ ಈ ಉ ಊ ಎಲ್ಲ ಹೇಳ್ತೀವಿ. ಅದಾದ ಮೇಲೆ ಅವರು ನೆಕ್ಸ್ಟ್ ಬರುವುದು ಸಂಧಿ ಪ್ರಕರಣಕ್ಕೆ.
ಹ್ಮ್
ಇದು ಎಲ್ಲಿಂದ ಬಂತು? ಇದು ಇದು ಕೇಶಿರಾಜನ ಶಬ್ದಮಣಿ ದರ್ಪಣದಿಂದ ಬಂತು, ಹನ್ನೆರಡನೇ ಶತಮಾನ. ಕೇಶಿರಾಜನ ಶಬ್ದಮಣಿ ದರ್ಪಣಕ್ಕೆ ಎಲ್ಲಿಗೆ ಬಂತು? ಪಾಣಿನಿಯ ವ್ಯಾಕರಣದಿಂದ ಬಂತು. ಅಂದ್ರೆ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಇಟ್ಟುಕೊಂಡು ಕನ್ನಡ ಗ್ರಾಮರನ್ನು ಫ್ರೇಮ್ ಮಾಡ್ತಾ ಇರೋದು ಪಾಣಿನಿ ಬರೆದ ಅಷ್ಟಾಧ್ಯಾಯಿ ಎಂಬ ಪುಸ್ತಕವನ್ನು ಕುರಿತು. ನಾನು ಏನು ಮಾಡ್ತೀನಿ ಅಂದ್ರೆ ಆಲ್ಫಾಬೆಟ್ ಹೇಳ್ಕೊಡ್ತೀನಿ ನಿಮಗೆ. ಆಲ್ಫಾಬೆಟ್ ಹೇಳ್ಕೊಡದ ಮೇಲೆ ಎರಡನೇ ಪಾಠ ನಂದು ಸರ್ವನಾಮಗಳನ್ನು ಹೇಳ್ಕೊಡ್ತೀನಿ ನಾನು. ನಾನು, ನೀನು, ಅವನು. ನಾನು ಹಿಂದೆ ಕಲ್ತಿರ್ತಾನೆ ನೋಡಿ ಅವನು.
ಹಾ ಹಾ
ಆಮೇಲೆ ನೋಡಿ, ಕನ್ನಡ ಮತ್ತು ದ್ರಾವಿಡ ಭಾಷೆಗಳಲ್ಲಿ ವರ್ಬ್ಲೆಸ್ ಸೆಂಟೆನ್ಸಸ್ ಇದೆ, ಕ್ರಿಯಾಪದ ರಹಿತ ವಾಕ್ಯಗಳಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಗೋಡೆ, ಇದು ಮೇಜು, ಇದಕ್ಕೆ ಕ್ರಿಯಾಪದಗಳು ಬೇಡ.
ಹ್ಮ್ ಹೌದು.
ನೀವು ಕ್ರಿಯಾಪದಗಳಿಲ್ಲದ ಕನ್ನಡ ಹೇಳಿಕೊಟ್ರೆ ಇಪ್ಪತ್ತೈದು ಶೇಕಡ ಕನ್ನಡ ಬಂತು ಸರ್ ಜನಕ್ಕೆ.
<laughs>
ನೀವು ಬೆಂಗಳೂರಿನ ಮಲ್ಟಿನ್ಯಾಷನಲ್ ಕಂಪನಿಲಿ ಕೆಲಸ ಮಾಡ್ತಿರುವ ಲಕ್ಷಾಂತರ ಜನಗಳಿಗೆ ಸರಳವಾಗಿ ಕನ್ನಡ ಹೇಳಿಕೊಡುವುದಕ್ಕೆ ನಮಗೆ ಒಂದು ವ್ಯವಸ್ಥೆಯೇ ಇಲ್ಲ ಅಂತಂದ್ರೆ ಕನ್ನಡ ಮಾತಾಡೋರ ಸಂಖ್ಯೆ ಹೆಚ್ಚಾಗುವುದು ಹೇಗೆ?
ಹ್ಮ್.
ಕನ್ನಡ ಎನೆ ಕುಣಿದಾಡುವುದೆನ್ನೆದೆಯು, ಈ ಸವಿ ಮಾತೆ ಕನ್ನಡ ಕವಿ ನುಡಿಯು, ಚೆಲುವಾದ ಕನ್ನಡ ಕಸ್ತೂರಿ ಕನ್ನಡ, ಸರಸ ತರುವ ಹರುಷ ಕೊಡುವ ಮನವ ಸೆಳೆವ ಹೃದಯ ಮಿಡಿವ ಮುದ್ದಾದ ಮಾತ ಆಡಿ ನಲಿಯುವ ಕನ್ನಡ ಎನೆ ಕುಣಿದಾಡುವುದೆನ್ನೆದೆಯು.
ಸವಿ ಮಾತೆ ಕನ್ನಡ ಕವಿನುಡಿಯು.
ಅಲ್ಲ, ಇದನ್ನ ಪಠ್ಯ ಪುಸ್ತಕಗಳ ರಚನಾಕಾರರ ಗಮನಕ್ಕೆ ತರಬೇಕು, ನಿಮ್ಮಂತವ್ರು ಅಟ್ಲೀಸ್ಟ್ ತರಬೇಕು ಅಂತ.
ನಾವು ಹೇಳ್ತೇವೆ, ಬರೀತೇವೆ, ಕೇಳಬೇಕಲ್ಲ. ಆದ್ರೆ ನಾನು ಇದರ ಬಗ್ಗೆ ತುಂಬಾ ಸಾರಿ ಹೇಳಿದ್ದೇನೆ ಮತ್ತು ಬರ್ದಿದ್ದೇನೆ. ಈಗಲೂ ಕೂಡ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೇನಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇಷ್ಟೆಲ್ಲ ಮಿತಿಗಳನ್ನು ಹೇಳಿಯೂ ಕೂಡ ಕನ್ನಡಕ್ಕೆ ಒಂದು ಉಜ್ವಲವಾದ ಭವಿಷ್ಯ ಇದೆ ಅಂತ.
ಖಂಡಿತ. ಯಾಕಂದ್ರೆ ಕನ್ನಡದಷ್ಟು ಶ್ರೀಮಂತವಾದ ಭಾಷೆ ಯಾವುದೇ ಭಾರತೀಯ ಭಾಷೆ ಇಲ್ಲ. ನಾನು ನಿಮ್ಗೆ ಪ್ರೂವ್ ಮಾಡಿ ತೋರಿಸ್ತೀನಿ. ತಮಿಳು ಕೂಡ, ತಮಿಳು ಏನ್ಷಿಯಂಟ್, ಸಂಗಮ ಲಿಟ್ರೇಚರು, ಶಿಲಪತಿಕಾರಮು ಇವೆಲ್ಲ ದೊಡ್ಡ ಕೃತಿಗಳ ಬಗ್ಗೆ ಸಂಶಯ ಇಲ್ಲ. ಆದ್ರೆ ಪಂಪನಂತ ಒಬ್ಬ ಕವಿ ದಕ್ಷಿಣ ಭಾರತದಲ್ಲಿ ಇಲ್ಲ.
ಹಾ ಹಾ
ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರ್ಧಿಯನ್ನು ಈಸುವೆಮು ಕವಿವ್ಯಾಸನೆಂಬ ಅಹಂಕೃತಿ ಎನಗಿಲ್ಲ ಅಂತೇಳಿ ಒಂದು ವ್ಯಾಸ ಭಾರತವನ್ನು ಬರೆದಲ್ಲ ಕನ್ನಡದಲ್ಲಿ. ಅದಕ್ಕೆ ಅವನು ಕನ್ನಡಕ್ಕೆ ಆದಿಕವಿ ಮತ್ತು ಮಹಾಕವಿ. ಅದರಿಂದ ಇಷ್ಟು ಶ್ರೀಮಂತವಾದ ವ್ಯಾಸ ಭಾರತವನ್ನು ಓದಿ ಅಲ್ಲಿ ದುಷ್ಟನಾಗಿದ್ದಂಥ ಒಬ್ಬ ಕರ್ಣನನ್ನ ಕನ್ನಡಕ್ಕೆ ತಂದಾಗ ಕನ್ನಡಕ್ಕೆ ಒಗ್ಗಿಸಿ ನೆನೆಯಿದಿರಣ್ಣ ಭಾರತದೊಳಿ ಪೆರಾರು ಮನ್ ಒಂದೇ ಚಿತ್ತದ ನೆನೆವಡೆ ಕರ್ಣನಮು ನೆನೆಯ ಅಂತ ಹೇಳುವ ಪ್ರಕ್ರಿಯೆ ಇದೆಯಲ್ಲ, ಅಥವಾ ಅತ್ಯುನ್ನತಿಯಳು ಅಮರಸಿಂಧು ಉದ್ಭವ ಅಂತೇಳಿ ಭೀಷ್ಮನನ್ನು ಕಟ್ಟುವ ಪಂಪನ ಪ್ರತಿಭೆ ಅಗಾಧವಾದ್ದು, ಕುಮಾರವ್ಯಾಸನ ಪ್ರತಿಭೆ ಅಗಾಧವಾದ್ದು, ವಚನಕಾರರ ಪ್ರತಿಭೆ ಅಗಾಧವಾದ್ದು. ನಾನು ಎಲ್ಲಾ ಸಾಹಿತ್ಯವನ್ನು ಓದಿ ಹೇಳ್ತೀನಿ ಅಂತ ಅಲ್ಲ, ಆದ್ರೆ ಕೆಲವು ಕೃತಿಗಳನ್ನು ಓದುವಾಗ ನಮಗೊಂದು ಅನುಭವ ಆಗ್ತದೆ, ಒಂದು ಎಕ್ಸ್ಪೀರಿಯನ್ಸ್ ಆಗ್ತದೆ.
ಹ್ಮ್ ಎಲ್ಲದಲ್ಲ.
ಆ ಎಕ್ಸ್ಪೀರಿಯನ್ಸ್ಗಳನ್ನ ನಮಗೆ ಕನ್ನಡ ಕೊಡ್ತದೆ. ಆದ್ದರಿಂದ ಕನ್ನಡ ನಿಜವಾಗಲೂ ಅತ್ಯಂತ ಸುಸಂಸ್ಕೃತವಾದ, ಅತ್ಯಂತ ಶ್ರೀಮಂತವಾದ, ಅತ್ಯಂತ ಹಳತಾದ ಭಾಷೆ.
ಪದವರಿದು ನುಡಿಯಲು ನುಡಿದನ್ನರಿಯಲು ಮಾರ್ಪರ ನಾಡವರ್ಗಳು ಚತುರರ್ ನಿಜದಿಂ. ನೀವು ಹೇಳಿದ ಹಾಗೆ ಅವತ್ತಿನಿಂದ ಈ ಜನಪದದಿಂದ ಹಿಡಿದು ಪಂಪನಿಂದ ಹಿಡಿದು ರನ್ನನಿಂದ ಹಿಡಿದು ಸರ್ವಜ್ಞ ಶರೀಫ ಆ ಇವರಿಂದ ಹಿಡಿದು ಒಂದು ದೊಡ್ಡ ಪರಂಪರೆ ಇದೆ. ನಮ್ಮ ಆಧುನಿಕ ಎಲ್ಲ ಲೇಖಕರು ಕೂಡ ಅಷ್ಟು ದೊಡ್ಡ ಲೇಖಕರೇ. ಕಾರಂತರ ಚೋಮನ ದುಡಿ ನೋಡಿ, ಈಗ ಅದು ಬರೇ ದಕ್ಷಿಣ ಕನ್ನಡದ ಕತೆ ಅಷ್ಟೇ ಅಲ್ಲ, ಎಲ್ಲ ಪ್ರದೇಶದ ಕತೆ ಹೌದಲ್ಲ ಅದು.
ಸರ್ ಅಷ್ಟಲ್ಲ ಅದು ನೋಡಿ, ಮೂವತ್ತರ ದಶಕ ಇಡೀ ಭಾರತ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದಂಥ ಕಾಲ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಮೊದಲಾದವೆಲ್ಲ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬ್ರಿಟಿಷರು ಈ ದೇಶದಿಂದ ಹೋದ್ರೆ ನಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಭಾರತೀಯರು ಭಾವಿಸಿಕೊಂಡು ಹೋರಾಟ ಮಾಡ್ತಿದ್ದಂಥ ಕಾಲ. ಕರ್ನಾಟಕದಲ್ಲಿ ಏಕೀಕರಣ ಚಳವಳಿ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇತ್ತು.
ಹ್ಮ್ ಹ್ಮ್
ಈ ಒಂದು ಓಘ, ಈ ಒಂದು ಓಟ, ಈ ಒಂದು ಪಬ್ಲಿಕ್ ಪ್ರೆಷರ್ ಅಂತ ಹೇಳ್ತೀವಿ, ಇದರಿಂದ ತಪ್ಪಿಸಿಕೊಂಡು ಕಾರಂತರು ಪುತ್ತೂರಿನ ಬಾಲವನ ಎಂಬ ಒಂದು ಸಣ್ಣ ಮನೆಯಲ್ಲಿ ಕುಳಿತುಕೊಂಡು ಚೋಮನ ದುಡಿ ಬರೆದ್ರು.
ಹ್ಮ್ ಹ್ಮ್ ಹಾ
ದೇಶದ ಸಮಸ್ಯೆ ಇರೋದು ಭೂಮಿಯ ಹಂಚುವಿಕೆಯಲ್ಲಿ, ಚೋಮನಿಗೆ ಭೂಮಿ ಸಿಗಬೇಕು ಅಂತ ಬರೆದ್ರು ನೋಡಿ. ಆಮೇಲೆ ಶಿವಮೊಗ್ಗದಲ್ಲಿ ಕಾಗೋಡು ಸತ್ಯಾಗ್ರಹ ನಡೆಯಿತು.
ಹೌದು.
ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೊದಲ ಬಾರಿಗೆ ಭೂ ಸುಧಾರಣೆ ಬಗ್ಗೆ ಚರ್ಚೆ ಕರ್ನಾಟಕದಲ್ಲಿ ನಡೆಯಿತು. ಎಪ್ಪತ್ತಾರರಲ್ಲಿ ದೇವರಾಜ ಅರಸು ಭೂ ಸುಧಾರಣೆಯನ್ನು ಜಾರಿಗೆ ತಂದರು. ಇದರ ಹಿಂದೆ ಕಾರಂತರಂತವರ ಬರಹದ
ಹಾ, ಒಂದು ದೊಡ್ಡ ಪ್ರೇರಣೆ ಇದೆ.
ಇದೆ ಇದೆ ಇದು ಕನ್ನಡದ ಶಕ್ತಿ.
ಹಾ
ಇದು ಇದು ಬೇರೆ ಭಾಷೆಗಳಿಗಿಲ್ಲ.
ಹೌದು.
ಇದೆ ಬಸ್ಸು.
ಹ್ಮ್
ಈಗ ಒಂದೊಂದು ಭಾಷೆಗೆ ಒಂದೊಂದು ಪ್ರೇರಕ ಶಕ್ತಿ ಇರುತ್ತೆ. ಕರ್ನಾಟಕದ ಕನ್ನಡದ ಪ್ರೇರಕ ಶಕ್ತಿಗಳು ಸಾಹಿತಿಗಳು. ನೋಡಿ, ನಾವು ಇನ್ನೂ ಕುವೆಂಪು, ಇನ್ನೂ ನಾವು ಪಂಪ, ಇನ್ನು ಲಂಕೇಶು ಇದು ಕೋಟ್ ಮಾಡ್ತೇವೆ.
ಹೌದು ಹೌದು.
ಅಂದ್ರೆ ಕನ್ನಡದ ಚಿಂತನಾ ಕ್ರಮವನ್ನು ಪ್ರಧಾನವಾಗಿ ರೂಪಿಸಿದವರು ಲೇಖಕರು ಎಂಬುದು, ಅಥವಾ ನಿಮ್ಮ ಕಥೆಗಳೇ ಅಥವಾ ನಿಮ್ಮ ಮಗಳ ಬರಹಗಳು, ಇದು ಕನ್ನಡದ ಚಿಂತನಾ ಕ್ರಮವನ್ನು ರೂಪಿಸುವ ಶಕ್ತಿಗಳು. ಆದ್ದರಿಂದ ಲೇಖಕರಿಗೆ ಯಾವಾಗಲೂ ಕೂಡ ಒಂದು ಮಹತ್ವದ ಸ್ಥಾನ ಕರ್ನಾಟಕದಲ್ಲಿ ಇದ್ದೇ ಇದೆ. ವಚನಕಾರರು ಕನ್ನಡ ಪ್ರಜ್ಞೆಯನ್ನು ರೂಪಿಸಿದಷ್ಟು ಯಾವ ಸಾಹಿತಿಗಳು ರೂಪಿಸಿದ್ದಾರೆ, ಯಾವ ಭಾಷೆಯಲ್ಲಿ ರೂಪಿಸಿದ್ದಾರೆ? ಸೊ ಇದು ಇದನ್ನು ನಾವು ಇಂಗ್ಲಿಷಲ್ಲಿ ಅಮೇಸಿಂಗ್ ಅಂತ ಹೇಳ್ತೀವಿ. ಅದು ನಮ್ಮ ಶಕ್ತಿ ಅದು.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ.
ಕೊನೆಯದಾಗಿ ಈ ನಮ್ಮ ಹೊಸ ಲೇಖಕರಿಗೆ ಏನ್ ಹೇಳಲು ಬಯಸ್ತೀರಿ ಒಂದು ವಾಕ್ಯದಲ್ಲಿ?
ಹೊಸ ಲೇಖಕರು ಕನ್ನಡ ಸಾಹಿತ್ಯವನ್ನ, ಕನ್ನಡ ಸಂಸ್ಕೃತಿಯನ್ನ, ಕನ್ನಡ ಭಾಷೆಯನ್ನ ಮೊದಲು ಗಂಭೀರವಾಗಿ ಅಭ್ಯಾಸ ಮಾಡಿ ಆಮೇಲೆ ಬರೆಯಿರಿ.
ಕೇವಲ ಪ್ರಶಸ್ತಿ ಅಥವಾ ಯಾವುದೇ ಒಂದು ನಾನು ಲಘು ಗುರುತಿಸಲ್ಪಡಬೇಕು ಅನ್ನೋದೇ ಗುರಿಯಾಗಿರಬಾರ್ದು.
ಬಿಟ್ಟು ಬಿಡಬೇಕು.
ಹಾ,
ಪ್ರಶಸ್ತಿಗಳು ನಿಮ್ಮನ್ನು ಹುಡುಕಿಕೊಂಡು ಬರಬೇಕು, ನೀವು ಪ್ರಶಸ್ತಿಗಳ ಹಿಂದೆ ಹೋಗಬಾರ್ದು. ಇದು ಬಹಳ ಸ್ಪಷ್ಟ. ಇದು
ನೀವು ಎಲ್ಲ ಯಕ್ಷಗಾನ ಮಾಡ್ತಾ ಇದ್ರಿ ಮತ್ತು ಈಗೂ ಯಾವಾಗಲೂ ಈ ಅದನ್ನ ತಾಳ ಮದ್ದಳೆ ಇಂಥದೆಲ್ಲ ಮಾಡ್ತಿರ್ತೀರಿ. ಹಂಗೆ ಈ ಸಿನಿಮಾ ಅದು ನೋಡ್ತಿರ್ತೀರಿ?
<laughs> ಸಿನಿಮಾ ಸ್ವಲ್ಪ ಕಡಿಮೆ, ಆದರೆ ಕೆಲವು ಒಳ್ಳೆ ಆರ್ಟ್ ಫಿಲ್ಮ್ಗಳು ಬಂದಾಗ ನಾನು ಜೈ ಭೀಮ್ ಅಂತ ಒಂದು ಸಿನಿಮಾ ನೋಡಿದೆ, ಆಮೇಲೆ ಕಾಂತಾರ ನೋಡಿದೆ.
ಹ್ಮ್
ನಾನು ತುಳುನಾಡಿನವನಾದ್ದರಿಂದ ಮತ್ತು ತುಳುವಿನ ಮೇಲೆ ಹತ್ತು ಇಪ್ಪತ್ತು ವರ್ಷ ಕೆಲಸ ಮಾಡಿದವರಿಂದ ನಾನು ಅದರ ಅದರ ಬಗ್ಗೆ ಮಾತಾಡೋದು ನನ್ನ ಜವಾಬ್ದಾರಿ ಅಂತ ತಿಳ್ಕೊಂಡು ನಾನು ಅದರ ಬಗ್ಗೆ ಬರ್ದೆ.
ಹ್ಮ್ ಹ್ಮ್
ಮತ್ತು ಅದು ಲಕ್ಷಾಂತರ ಜನ ನಾನು ಬರ್ದಿದ್ದನ್ನು ಓದಿದ್ರು ಕೂಡ. ಅದು ಅನೇಕರ ಪರ್ಸ್ಪೆಕ್ಟಿವ್ ಅನ್ನು ಬದಲಾಯಿಸಿದ್ದು ನನಗೆ ತುಂಬ ಸಂತೋಷ ಆಯಿತು.
ಹ್ಮ್
ನಾನು ಎಷ್ಟೋ ರಾಜ್ಕುಮಾರ್ ಸಿನಿಮಾ ನೋಡ್ತಿದ್ದೆ, ಕನ್ನಡವನ್ನು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಈ ಮನುಷ್ಯ ಅಂತ ನೋಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ರಾಜ್ಕುಮಾರ್ ಎಷ್ಟು ಚೆನ್ನಾಗಿ ಭಾಷೆಯನ್ನು ಬಳಸ್ತಾ ಇದ್ರು ಅಲ್ವಾ?
ಲಾ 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 ಲಾ. ನಾ ಹೇಳಲಾರೆ, ನಾ ತಾಳಲಾರೆ, ಹರುಷ ತುಂಬಿ ಬಂದು ಮನದಲ್ಲಿಂದು ಏನು ಕಾತುರ. ನಾ ಹೇಳಲಾರೆ, ನಾ ತಾಳಲಾರೆ, ಹರುಷ ತುಂಬಿ ಬಂದು ಮನದಲ್ಲಿಂದು ಏನು ಕಾತುರ.
ಪುರುಷೋತ್ತಮ ಬಿಳಿಮಲೆ ಅವ್ರಿಗೆ ಈ ಊಟ ತಿಂಡಿ ಎಲ್ಲ ಏನ್ ಇಷ್ಟ ಆಗ್ತಿರ್ತದೆ?
ತುಂಬ ಸರಳ. ಅಂದರೆ ನಾನು ನನ್ನ ಇಪ್ಪತ್ತೇಳನೇ ವರ್ಷದಿಂದ ಡಯಾಬಿಟಿಕ್. ನಾವು ಜಗತ್ತಿನ ಬಗ್ಗೆ ಮಾತಾಡಿದಾಗ ಅದರ ಸ್ವಲ್ಪ ಭಾಗವನ್ನು ನಮ್ಮ ದೇಹದ ಬಗ್ಗೆಯೂ ಕೂಡ ಗಮನ ಹರಿಸಬೇಕು ಅಂತ ನನಗೊಂದು ಜ್ಞಾನೋದಯ ಆಯಿತು. ಆಮೇಲೆ ನನ್ನ ಆರೋಗ್ಯದ ಬಗ್ಗೆ ನಾನು ತುಂಬ ಜಾಗೃತಿಯಾಗಿದ್ದೇನೆ. ಈಗ ಏನಿಲ್ಲ, ಎರಡು ರೊಟ್ಟಿ, ಒಂಚೂರು ಪಲ್ಯ, ಒಂದು ಗ್ಲಾಸ್ ನೀರಿದ್ರೆ ನನ್ನ ಊಟ ಆಯಿತು.
ಹ್ಮ್ ಚಹಾ ಕುಡಿತಿರ್ತೀರಿ?
ಹಾಂ, ಚಹಾ ಕುಡಿತೇನೆ, ಶುಗರ್ಲೆಸ್ ಟೀ ಅಷ್ಟೇ, ನನಗೆ ಸರಳ. <laughs>
ಈಗ ಒಂದು ಚಹಾ ಕುಡಿಯೋ ಮೂಲಕ ನಮ್ಮ ಮಾತುಕತೆ ಮುಗಿಸೋಣ. ನಮಸ್ಕಾರ.
ನಮಸ್ಕಾರ, ತುಂಬ ಸಂತೋಷ.
ಕ್ಷಿತಿಜ ಸಾಹಿತ್ಯಿಕ ಸಂವಾದ ಇದುವರೆಗೆ ಕೇಳಿದಿರಿ. ಭಾಗವಹಿಸಿದ್ದವರು ಹಿರಿಯ ಲೇಖಕ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ. ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ.